ನಮಸ್ಕಾರ. ಇನ್ನು ನೋಡಿ, ಈ ಮೇಷ ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೋ, ಸಿಂಹ ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೋ, ಧನುರ್ ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೋ, ಇವರಿಗೆಲ್ಲ ಒಂದು ಸ್ವಲ್ಪ ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ, ಘರ್ಷಣೆಗಳು, ಜಗಳ, ಇನ್ನೊಂದು ಮತ್ತೊಂದು ಬರುತ್ತೆ. ಯಾಕೆಂದರೆ ಇದೆಲ್ಲ ಫೈರ್ ಲಗ್ನ, ಇವೆಲ್ಲ ಬೆಂಕಿ ಅಂತ ಲಗ್ನಗಳು. ಅಗ್ನಿತತ್ವ ಲಗ್ನದಲ್ಲಿ ಹುಟ್ಟಿರೋರಿಗೆ ಸ್ವಲ್ಪ ಸಿಟ್ಟು, ಕೋಪ, ಹಠ ವಿಪರೀತ ಜಾಸ್ತಿ. Don't care attitude ಪರ್ಸನ್ಸ್ಗಳು ಇವರು ಒಂದು. ಇನ್ನು ವೃಷಭ ಲಗ್ನದಲ್ಲಿ ಹುಟ್ಟಿ ಏಳನೇ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಕುಜ ಏನನ ಇದ್ದರೆ, ಇನ್ನು ಕನ್ಯಾ ಲಗ್ನದಲ್ಲಿ ಹುಟ್ಟಿ ಮೀನ ರಾಶಿಯಲ್ಲಿ ಏಳನೇ ಮನೆಯಲ್ಲಿ ಕುಜ ಏನನ ಇರೋದು, ವೃಶ್ಚಿಕ ಲಗ್ನದಲ್ಲಿ ಜನನವಾಗಿ ಲಗ್ನದಲ್ಲೇ ಚಂದ್ರ ನೀಚನಾಗಿ ಎರಡನೇ ಮನೆ ಧನುರ್ ರಾಶಿಯಲ್ಲಿ ರಾಹು ಇದ್ದರೆ ಸಿಕ್ಕಾಬಟ್ಟೆ ಸಿಟ್ಟು, ಕೋಪ, ಯಾರ ಮಾತು ಕೇಳಲ್ಲ, don't care attitude persons. So ಹಿಂಗಾಗಿ ಮದುವೆ ಜೀವನಗಳೆಲ್ಲ ಗಲಾಟೆ, ಜಗಳ, ಘರ್ಷಣೆ, ಸಪ್ರೇಷನ್ಸು, ಗಲಾಟೆ, ಸಪ್ರೇಷನ್ನು, ಡೈವರ್ಸುಗಳು, ವಿಚ್ಛೇದನಗಳು, ಎರಡನೇ ಮದುವೆ, ಇನ್ನೊಂದು ಮತ್ತೊಂದು ಭಾಳ ಕೇಸಸ್ಸುಗಳು ಆಗೋಗ್ಬಿಡುತ್ತೆ. ಎರಡನೇದು. ಇನ್ನೊಂದು, ಈ 1989ನೇ ಇಸ್ವಿ, 1990, 1991, 92, 93, 94, 95, 96, 97, 98, 99, 1989ನೇ ಇಸ್ವಿಯಿಂದ 1999ನೇ ಇಸ್ವಿಯಲ್ಲಿ ಹುಟ್ಟಿದವರಿಗೆ, ಪ್ಲಸ್ 1984ನೇ ಇಸ್ವಿ, 1985, 1987ನೇ ಇಸ್ವಿಯಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಜಗಳಗಳು, ಕಲಹಗಳು, ಮನಸ್ತಾಪಗಳು, ಸಪರೇಷನ್ಸು, ಡೈವರ್ಸು, ವಿಚ್ಛೇದನಗಳು, ಎರಡನೇ ಮದುವೆ, ಈ ರಿಲೇಟೆಡ್ಸು ಸಾಕಷ್ಟು ಕೇಸಸ್ಸು ನೋಡಿದ್ದೀನಿ. ಮತ್ತು ಈ 19ನೇ ತಾರೀಕು ಯಾರು ಹುಟ್ಟಿರ್ತಾರೋ, ಡೇಟು, ಬರ್ತ್ ಡೇಟು 19ನೇ ತಾರೀಕು ಯಾರು ಜನನವಾಗಿರ್ತಾರೋ, ಈ ಸ್ವಲ್ಪ ಮದುವೆ ಜೀವನ ಭಾಳ ಅಲ್ಲೋಲ ಕಲ್ಲೋಲಗಳಾಗ್ಬಿಡ್ತವೆ, ಜಗಳ, ಗಲಾಟೆ, ಘರ್ಷಣೆಗಳು. ಇನ್ನೊಂದು, ಈ ರಾಶಿ ನಕ್ಷತ್ರದ ವೈಸು ಹೇಳೋದಾದರೆ, ಈ ಸ್ವಲ್ಪ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ, ಮಿಥುನ ರಾಶಿ ಆರಿದ್ರ, ಈ ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದವರಿಗೆ ಈ ಏನನ್ನ ಈ ಸ್ವಲ್ಪ ದಶಾಭುಕ್ತಿಗಳಲ್ಲಿ ಏನಾದರೂ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಈ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 10ನೇ ಮನೆ ಬಂದ್ಬಿಡ್ತಂದರೆ ಜಗಳ, ಕಲಹ, ಸಪರೇಷನ್ನು, ಡೈವರ್ಸು, ವಿಚ್ಛೇದನಗಳು, ಮನೆಯಲ್ಲಿ ನೆಮ್ಮದಿನೇ ಇರಲ್ಲ. ಜೊತೆಗೆ 8ನೇ ಮನೆ, 12ನೇ ಮನೆ ಸೇರಿಬಿಡ್ತಂದರೆ ಮುಗ್ದೋಯ್ತು. ಡೈವರ್ಸುಗಳು, ಕಲಹಗಳು, ಎರಡನೇ ಮದುವೆ, ಮೂರನೇ ಮದುವೆಗಳು ಭಾಳ ಕೇಸಸ್ಸುಗಳು ನೋಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇರೋದು, ಈ ರೀತಿ ಇದ್ದಾಗ ಸ್ವಲ್ಪ ಮದುವೆ ಜೀವನಗಳು ಅಲ್ಲೋಲ ಕಲ್ಲೋಲಗಳು ಗ್ಯಾರಂಟಿ. ನಮಸ್ಕಾರ.